ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಲೋಕಸಭೆ ಚುನಾವಣೆ ಜೊತೆ ಉಪ ಚುನಾವಣೆಗೆ ಸಜ್ಜು. ಯಾದಗಿರಿ ಜಿಲ್ಲೆಯ surapura ಮತಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ಜೊತೆಗೆ ಮೇ ಏಳರಂದು ಉಪಚುನಾವಣೆ. ಶಾಸಕರು ದಿವಂಗತ ಡಾಕ್ಟರ್ raja venkatappanayaka ಅವರ ನಿಧನದಿಂದ ತೆರವಾದ ಸ್ಥಾನ surapura ಮತಕ್ಷೇತ್ರದಲ್ಲಿ ಉಪಚುನಾವಣೆ. ಎರಡು ಲೋಕಸಭಾ ಕ್ಷೇತ್ರಗಳಿಗೆ ಒಳಪಡುವ ಯಾದಗಿರಿ ಜಿಲ್ಲೆ, ರಾಯಚೂರು ಹಾಗೂ ಕಲಬುರಗಿ ಲೋಕಸಭೆ ಕ್ಷೇತ್ರಗಳಲ್ಲಿ ಒಳಪಡುವ ಯಾದಗಿರಿ ಜಿಲ್ಲೆ. surapura ಮತಕ್ಷೇತ್ರದಲ್ಲಿ ಲೋಕಸಭೆ ಜೊತೆಗೆ ವಿಧಾನಸಭೆ ಚುನಾವಣೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಚುನಾವಣಾ ಸಭೆ. ಸಭೆಯಲ್ಲಿ ಚುನಾವಣೆ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿದ ಯಾದಗಿರಿ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಬಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗರಿಮಾ ಪನ್ವರ, ಜಿಲ್ಲಾ ಪೊಲೀಸ್ ಅಧೀಕ್ಷರು ಸಂಗೀತಾ ಜಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ Jummanna Gudimani, news twenty six Kannada, Yadgir.
Okay.
ಎಲ್ಲರಿಗೂ ನಮಸ್ಕಾರ. ಹದಿನಾರು ಮಾರ್ಚ್ ಇಪ್ಪತ್ತು ಇಪ್ಪತ್ನಾಲ್ಕರಂದು ಮಾನ್ಯ ಭಾರತ
Mic off.
ಎಲ್ಲರಿಗೂ ನಮಸ್ಕಾರ. ಮಾರ್ಚ್ ಹದಿನಾರು ಇಪ್ಪತ್ತು ಇಪ್ಪತ್ನಾಲ್ಕರಂದು ಮಾನ್ಯ ಭಾರತ ಚುನಾವಣಾ ಆಯೋಗದವರು ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿ ಘೋಷಣೆಯನ್ನು ಮಾಡಿರುತ್ತಾರೆ. ಅದರಂತೆ ಯಾದಗಿರಿ ಜಿಲ್ಲೆಯಲ್ಲಿ surapura ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀ raja venkatappanayaka ಅವರು ಮೃತಪಟ್ಟಿರುವುದರಿಂದ ತೆರವಾದ ವಿಧಾನಸಭಾ surapura ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆಯನ್ನು ಸಹ ಘೋಷಣೆ ಮಾಡಿರುತ್ತಾರೆ. ಸೊ ಇಡೀ ರಾಜ್ಯ ಇಡೀ ರಾಷ್ಟ್ರದಲ್ಲಿ ಏಳು ಏಳು ಹಂತದಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೆಯಲಿದೆ. ಕರ್ನಾಟಕ ರಾಜ್ಯದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಅದರಲ್ಲಿ ನಮ್ಮ ಯಾದಗಿರಿ ಜಿಲ್ಲೆ, ಒಟ್ಟು ಯಾದಗಿರಿ ಜಿಲ್ಲೆಯಲ್ಲಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿರುತ್ತವೆ. ಶೋರಾಪುರ, ಶಹಾಪುರ, ಯಾದಗಿರಿ ಮತ್ತು ಗುರುಮಿಟ್ಕಲ್. ಶೋರಾಪುರ, ಶಹಾಪುರ ಮತ್ತು ಯಾದಗಿರಿ ಈ ಮೂರು ವಿಧಾನಸಭಾ ಕ್ಷೇತ್ರಗಳು ರಾಯಚೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿರುತ್ತವೆ. ಗುರುಮಿಟ್ಕಲ್ ಕ್ಷೇತ್ರ ಮಾತ್ರ ಕಲಬುರಗಿ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಸೇರಿರುತ್ತದೆ. ಸೊ ಚುನಾವಣೆ ಆಯೋಗದವರು ಶೇರ್ ಮಾಡಿರ್ತಕ್ಕಂತಹ ಈ ಚುನಾವಣಾ ವೇಳಾಪಟ್ಟಿ ಹೀಗಿರುತ್ತದೆ. ಹನ್ನೆರಡು ಏಪ್ರಿಲ್ನಿಂದ ಏಪ್ರಿಲ್ ಹನ್ನೆರಡು ತಾರೀಕಿಂದ ನೋಟಿಫಿಕೇಶನ್ ಜಾರಿ ಮಾಡಲಾಗುತ್ತದೆ. ನೋಟಿಫಿಕೇಶನ್ ಜೊತೆಗೆ ನಾಮಪತ್ರ ಸಲ್ಲಿಸುವುದನ್ನು ಸಹ ಹನ್ನೆರಡು ಏಪ್ರಿಲಿಂದ ಆರಂಭವಾಗುತ್ತದೆ. ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಮತ್ತು ಇಪ್ಪತ್ತನೇ ಏಪ್ರಿಲ್ಗೆ ನಾಮಪತ್ರಗಳ ಪರಿಶೀಲನೆಯನ್ನು ಕೈಗೊಳ್ಳಲಾಗುವುದು. ಇಪ್ಪತ್ತೆರಡನೇ ಏಪ್ರಿಲ್ಗೆ ಯಾರಾದರೂ ನಾಮಪತ್ರ ಹಿಂಪಡೆಯಕ್ಕೆ ಕೊನೆಯ ದಿನಾಂಕ ಆಗುತ್ತದೆ. ಮತ್ತು ಮತದಾನ ಚಲ ಮತದಾನ ಪ್ರಕ್ರಿಯೆ ಮೇ ಏಳನೇ ತಾರೀಕು ಮತ್ತು ಮತ ಎಣಿಕೆ ಪ್ರಕ್ರಿಯೆ ಜೂನ್ ನಾಲ್ಕನೇ ತಾರೀಕು. ಒಟ್ಟಾರೆ ಚುನಾವಣಾ ಪ್ರಕ್ರಿಯೆ ಮುಗಿಯುವ ದಿನಾಂಕ ಆರು ಜೂನ್ವರೆಗೆ. ಸೊ ಚುನಾವಣೆಯದು ಘೋಷಣೆ ಆದ ತಕ್ಷಣವೇ ಮಾದರಿ ನೀತಿ ಸಂಹಿತೆ ಜಾರಿಗೆ ಬರುತ್ತದೆ. ಸೊ ಮಾದರಿ ನೀತಿ ಸಂಹಿತೆ ನಿನ್ನೆ ಮಧ್ಯಾಹ್ನ ಮೂರು ಗಂಟೆಯಿಂದ ಜೂನ್ ಆರವರೆಗೂ ಸಹ ಜಾರಿಯಲ್ಲಿ ಇರುತ್ತದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.